ಸರ್ ಸೀವೀ ರಾಮನ್ ಅಂತ ಪ್ರಾತಸ್ಮರಣೀಯ ಮಹಾನುಭಾವ ಇದ್ದಂಥ ಮನೆ ಕೆಂಗೇರಿಯಲ್ಲಿದೆ. ನೋಡಿದರ ಅಂದ ಚಂದವನ್ನು ನೋಡಿ ಆನಂದಿಸಿ. ನಮಸ್ಕಾರ ಸ್ನೇಹಿತರ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ಕೆಂಗೇರಿಯ ಮತ್ತೊಂದು ಉಳಿದ ಭಾಗ. kengeri ಸಿಕ್ಕಾಪಟ್ಟೆ ಇದೆ ನಿಮಗೆ. ನನ್ನ ಜೊತೆಗೆ ಬಂದರೆ kengeri ನಿಮ್ಗೆ ಒಂದು ವಾರ ತೋರಿಸ್ತೀನಿ, ಅಷ್ಟಿದೆ. <laughs> ಕೆಂಗೇರಿಗೆ ಮತ್ತೊಂದು ಐತಿಹಾಸಿಕ ಕುರುಹು ಇದು. ಬನ್ನಿ ತೋರಿಸ್ತೀನಿ. ಬನ್ನಿ ಬ್ರಿಜೇಶ್, ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. 1929ರಲ್ಲಿ gandhi ಬಂದರು. ನಾನು ಆವಾಗಲೇ ಹೇಳಿಲ್ವ ನಿಮಗೆ, 1915ರಲ್ಲಿ ಗಾಂಧೀಜಿ ಮೊದಲ ಬಾರಿಗೆ ಬೆಂಗಳೂರಿಗೆ ಬರ್ತಾರೆ. ಬಂದು ನೋಡಿ ಬೆಂಗಳೂರನ್ನು ನೋಡಿ ಬೆರಗಾಗಿ ಹೋಗಿ ಮೈಸೂರು ಸಂಸ್ಥಾನದ ಪ್ರಗತಿಯನ್ನು, ಜನೋದ್ಧಾರವನ್ನು, ಪ್ರಜೋಪಕಾರವನ್ನು, ಜನೋಪಕಾರವನ್ನು ನೋಡಿ ಬೆರಗಾಗಿ ಹೋಗಿ ಇಲ್ಲಿ ಯಾವುದೇ ಸ್ವಾತಂತ್ರ್ಯ ಚಳುವಳಿ ಅಗತ್ಯವಿಲ್ಲ, ನಡೀರಿ ವಾಪಸ್ಸು ಅಂತಾರೆ. ಯಾಕಪ್ಪ ಅಂತ ಸುತ್ತಮುತ್ತಲವ್ರು ಕೇಳ್ತಾರೆ, ಯಾಕೆ ಗಾಂಧೀಜಿ ಈ ಮಾತು ಹೇಳ್ತಾ ಇದ್ದೀರಾ ಅಂತ. ಯಾವ ಸ್ವಾತಂತ್ರ್ಯಕ್ಕಾಗಿ, ಯಾವ ಪ್ರಜೆಗಳ ಅಭ್ಯುದಯಕ್ಕಾಗಿ, ಯಾವ ಪ್ರಜೆಗಳ ನೆಮ್ಮದಿಗಾಗಿ, ಯಾವ ಪ್ರಜೆಗಳ ಉದ್ಯೋಗಕ್ಕಾಗಿ, ಯಾವ ಪ್ರಜೆಗಳ ಸುಖಕ್ಕಾಗಿ, ಯಾವ ಪ್ರಜೆಗಳ ನೆಮ್ಮದಿಯ ನಾಳೆಗಳಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ, ಅದು ಈ ಮೈಸೂರು ರಾಜ್ಯದಲ್ಲಿ ಆಲ್ರೆಡಿ ಇದೆ. ಮೈಸೂರು ರಾಜ್ಯ ಭಾರತಕ್ಕಿಂತ 100 ವರ್ಷ ಮುಂದೆ. ಮೈಸೂರು ರಾಜ್ಯದ ಅರಸರು ಎಂಥ ದೂರದರ್ಶಿಗಳು, ಎಂಥ ವಿಷನರಿಗಳು ಅಂದರೆ ಭಾರತಕ್ಕಿಂತ ಒಂದು ಶತಮಾನಗಳಷ್ಟು ಮುಂದೆ ಯೋಚನೆ ಮಾಡಿ ಮೈಸೂರು ರಾಜ್ಯವನ್ನು ಇಂದ್ರನ ನಗರಿಯಂತೆ ಭಾಳ ಸುಖವಾಗಿಟ್ಟಿದ್ದಾರೆ. ನಮ್ಮ ಅವಶ್ಯಕತೆ ಇಲ್ಲಿಲ್ಲ, ನಡೀರಿ ಅಂತಾರೆ. ಆದರೂ ಪದೇ ಪದೇ ಬರ್ತಾರೆ ಗಾಂಧೀಜಿ ಇಲ್ಲಿಗೆ, ತುಂಬ ಸಲ ಬರ್ತಾರೆ. ಫಂಡ್ ರೈಸಿಂಗಿಗೆ ಬರ್ತಾರೆ, ಹರಿಜನೋದ್ಧಾರಕ್ಕಾಗಿ ಬರ್ತಾರೆ, ಸ್ವತಂತ್ರ ಚಳವಳಿಯನ್ನು ಕಾವು ಹೆಚ್ಚಿಸಲಿಕ್ಕಾಗಿ ಬರ್ತಾರೆ. ಹಾಗೆ ಬಂದಿದ್ದಾಗ 1929ರಲ್ಲಿ ಬಂದಿದ್ದಾಗ ಇದ್ದಂಥ ಜಾಗ ಇದು. ಇದು kengeri ಒಳಗಡೆನೇ ಇದೆ ನೋಡ್ರಿ ಹೇಗಿದೆ. ಹಾಂ, ಅದಾದ್ಮೇಲೆ ಇದನ್ನ gandhi ಸ್ಮಾರಕ ಭವನ ಅಂತ ಮಾಡ್ತಾರೆ. ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ. ಮೈಸೂರು ರಾಜ್ಯ ವಯಸ್ಕರ ಶಿಕ್ಷಣ ಸಮಿತಿ. ಕೆಲವೇ ಕೆಲವು ಬೋರ್ಡ್ ಉಳ್ಕೊಂಡಿದೆ. ಮೈಸೂರು ರಾಜ್ಯ ವಯಸ್ಕರ ಶಿಕ್ಷಣ ಸಮಿತಿ. ಇದನ್ನ ಮೈಸೂರು ರಾಜ್ಯ ಧರ್ಮವೀರ MP ನಾಡಗೌಡರು. ಇದು ಯಾವಾಗ? 1917ರಲ್ಲಿ. ಕರ್ನಾಟಕ ಅಂತ ಆಗಿದ್ದು ಯಾವಾಗ? ನವೆಂಬರ್ 1, 1973ನಲ್ಲಿ, ದೇವರಾಜ ಅರಸು ಕಾಲದಲ್ಲಿ. ಅದಕ್ಕೆ ಮುಂಚೆ ಇಡೀ ರಾಜ್ಯವನ್ನು ಮೈಸೂರು ರಾಜ್ಯ ಅಂತ ನಾಮಕರಣ ಮಾಡ್ತಾ ಇದ್ರು. ಮೈಸೂರು ರಾಜ್ಯ ಅಂದರೆ ಬೀದರ್ನಿಂದ ಚಾಮರಾಜನಗರವರೆಗೂ ಮೈಸೂರು ರಾಜ್ಯ ಅಂತಲೇ ಇದ್ದಿದ್ದು. <laughs> ಮೈಸೂರು ರಾಜ್ಯ ವಯಸ್ಕರ ಶಿಕ್ಷಣ ಸಮಿತಿ. ಸೊ ಇದನ್ನ ಒಂದು ಸ್ಮಾರಕ ಭವನವನ್ನಾಗಿ ಮಾಡ್ತಾರೆ.
ಬನ್ನಿ, ಇನ್ನು gandhi ಇನ್ನೊಂದು ಕಡೆ ಬಂದಿದ್ದಾರೆ, ಇನ್ನೊಂದು ಕೆಲಸ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ವೃಷಭಾವತಿ ನದಿ kengeri ಹೋಬಳಿಯ ಜೀವನದಿ. ಮೋರಿ ಅನ್ಕಂಡ್ರಾ ನೀವು? ಕಣ್ರಿ, ನೀವು ನಾವು ಎಲ್ಲ ಸೇರಿ ಇದನ್ನು ಮೋರಿ ಮಾಡಿರೋದು. kengeri ಮೋರಿ ಅಂತ ನೀವು ಬಹಳ ಅಸಹ್ಯವಾಗಿ ಕರಿತೀರಲ್ಲ, ನಾವು ಅದನ್ನು ಮಾಡಿದ್ದು. ಈ ವೃಷಭಾವತಿಯನ್ನ ಸಾಯಿಸಿದ್ದು ನಾವೆಲ್ಲ ಸೇರಿ ಸಾಯಿಸಿದ್ವಿ. ಇದರ ಕೊಲೆಗಾರರು ನಾವೆಲ್ಲರೂ. ಜೀವನದಿ ಆಗಿತ್ತು ಕೆಂಗೇರಿಯಲ್ಲಿ. ಇಡೀ ರಾಜ್ಯದಲ್ಲೇ ವರ್ಷಕ್ಕೆ 2 ಬೆಳೆ ಬೆಳೀತಿದ್ದಂಥ ನಾಡು kengeri. ಈ ವೃಷಭಾವತಿ ನದಿಯಿಂದ ಫಾರಿನರ್ಸ್ ಬಂದು ಇಲ್ಲಿ ನದಿ ವಿಹಾರ ಮಾಡ್ತಾ ಇದ್ರು ರೀ. ನಂತರ ಫೋಟೋ ಭಾಳ ಹಿಂದೆ ಇದೆ, ಯಾರು ಸಿಕ್ಕಿದ್ರೆ ಹಾಕಿ ನೀವೇನೆ. ಈ ನದಿ ನೀರಲ್ಲಿ ಆಟ ಆಡಕ್ ಬರ್ತಾ ಇದ್ವಿ ನಾವು. ಹೇಗೆ ಕಾವೇರಿಯಲ್ಲಿ ಬಲ್ಮುರಿಗೆ ಹೋಗಿ ಆಟ ಆಡ್ತಾ ಇದ್ವಿ, ಹಂಗೆ ಆಟ ಆಡ್ತಿದ್ರು ಬರೀ 50-60 ವರ್ಷದ ಕೆಳಗೆ. 50-60 ವರ್ಷಗಳಿಂದ ನಾವೆಲ್ಲ ದೇಶದ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಸೇರಿ ಈ ನದಿಯನ್ನು ನಾವು ಸಾಯಿಸಿದ್ದೇವೆ. ನಮಗೆಲ್ಲ ಧಿಕ್ಕಾರವಿರಲಿ. ವೃಷಭಾವತಿ ನದಿ ಹರಿತಾ ಇದೆ, ಈಗ ಅದು ಹಾಳಾಗಿದೆ. ನದಿ ಕೆಳಗಡೆ ಹೊರಟೋಗಿದೆ, ಮೇಲ್ ಕಾಣ್ತಾ ಇರೋದೆಲ್ಲ ಕಸ, ನಮ್ಮಗಳ ಕಸ. ಇದೆಲ್ಲದರ ಜವಾಬ್ದಾರಿ, ಬೇಜವಾಬ್ದಾರಿಗೆ ನಾವೇ ಕಾರಣ. ಈ ನದಿಯನ್ನ ಸಾಯಿಸಿದ್ದಕ್ಕೆ ನಾವು ಕಾರಣ. ನೋಡಿ ನೀರಿನ ಕಲರ್ ನೋಡ್ರಿ, ನೀರ್ ಥರ ಇದೆಯೇನ್ರಿ ಅದು? ವಿಷ. ಇಂಡಸ್ಟ್ರಿಯಲ್ ವೇಸ್ಟು, ರೆಸಿಡೆನ್ಷಿಯಲ್ ವೇಸ್ಟು ಎಲ್ಲ ಸೇರಿಕೊಂಡು ಅಕ್ಷರಶಃ ವಿಷ. ಮೀನುಗಳು ವಾಸ ಮಾಡ್ತಿದ್ದಂಥದ್ದು, ನಾವು ಕುಡಿಯಬಹುದಾಗಿದ್ದಂಥ ನೀರಂತನ್ನ ಇವತ್ತು ನಾವೇ ಕೈಯಾರ ವಿಷವನ್ನಾಗಿ ಮಾಡ್ಬಿಟ್ಟಿದ್ದೀವಿ. ಕೆಂಗೇರಿಯ ಜೀವನದಿಯನ್ನು ನಾವು ಹಾಳುಗೆಡವಿದ್ದೇವೆ, ನಮಗೆಲ್ಲ ಧಿಕ್ಕಾರವಿರಲಿ. ಬನ್ನಿ ಮುಂದೆ ತೋರಿಸ್ತೀನಿ. ಎಲ್ಲಿಗಪ್ಪ ಧರ್ಮಿ ಯಾವ್ದೋ ಕಾಡು ಕರ್ಕೊಂಬಂದ ಅನ್ಕೊಬಿಡಿ. ನೋಡಿದ್ರಿ ಪಕ್ಕದಲ್ಲಿ ಮೆಟ್ರೋ ಕಾಣಿಸ್ತಾ ಇದೆಯಲ್ಲ, ಮೆಟ್ರೋ ಪಕ್ಕದಲ್ಲೇ ಇರುವಂಥ ಜಾಗ. ಗಾಂಧೀಜಿಯವರು ಬೆಂಗಳೂರಿಗೆ ಬಂದಿದಾಗ ಮಾಡಿದಂಥ ಮತ್ತೊಂದು ಪುಣ್ಯ ಕಾರ್ಯ ಇಲ್ಲಿದೆ. ಆದರೆ ನಾವು ಗೊತ್ತಲ್ಲ, ಹೇಳಿ ಹೇಳಿ ನನ್ಗೆ ಸಾಕಾಗ್ಬಿಟ್ಟಿದೆ. ಕನ್ನಡಿಗರ ನಿರಭಿಮಾನ ಹೇಳಿ ಹೇಳಿ ಸಾಕಾಗಿದೆ. ನಾವು ಎಷ್ಟು ಕಚಡವಾಗಿದ್ದನ್ನು ಇಟ್ಕೊಂಡಿದ್ದೀವಿ, ಚೆನ್ನಾಗಿ ಇಟ್ಕೋಬೇಕಾಯ್ತು. ಎಂದಿನಂತೆ ನನ್ನ ಜೊತೆ ಹರೀಶ್, ಕೆಂಗೇರಿಯ ಹರೀಶ್, ಕೆಂಗೇರಿಗೆ ಬಂದು ವಿಡಿಯೋ ಮಾಡಿ ಅಂತ ಬರೋಬ್ಬರಿ ಒಂದು ವರ್ಷ ನನಗೆ ಹಿಂಸೆ ಕೊಟ್ಟರು. ಹಿಂಸೆ ಕೊಟ್ಟರು ಅಂದರೆ ಪಾಪ <coughs> ಅವರ ಉತ್ಸಾಹ ನೀವು ಹೇಳ್ಕೊಳ್ರಿ. ನನಗೆ ಒಂದು ಸ್ವಲ್ಪನಾದರೂ ಇದ್ದಿದ್ದಿದ್ರೆ ನಾನು ಅವಾಗಲೇ ಮಾಡಬೇಕಾಯ್ತು. ಸೋ ಸಾರಿ ಮಿಸ್ಟರ್ ಹರೀಶ್, ಈಗ ಬಂದು ನಾ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಂಗೇರಿಯ ಅತ್ಯುತ್ಸಾಹಿ ಯುವಕ, ಇದನ್ನೆಲ್ಲ ಉಳಿಸ್ಕೋಬೇಕು. ಕೆಂಗೇರಿಯ ಪುರಾತನ ಐತಿಹಾಸಿಕ ಸ್ಮಾರಕಗಳನ್ನು ಉಳಿಸ್ಕೋಬೇಕು ಅಂತ ತುಡಿಯಿರ್ತಾ ಇರ್ತಕ್ಕಂಥ ಯುವ ಮನಸ್ಸು ಹರೀಶ. ಹರೀಶಂಗೆ ಒಳ್ಳೇದಾಗ್ಲಿ ಅಂತ ನೀವೆಲ್ಲರೂ ನನ್ನ ಪರವಾಗಿ ಬ್ಲೆಸ್ಸಿಂಗ್ಸ್ ಕೊಡಿ. ಹರೀಶ ಇವರು kengeriಯ ಹರೀಶ್ ಅವರು ಉತ್ಸಾಹಿ ಯುವಕ. ಮತ್ತೊಬ್ಬ ನನ್ನ ಜಾನ್ ಎ ಜಿಗರ್, ಇವ್ರ ಹೆಸರೇನಪ್ಪ ಶರತ್ತು. ನಮ್ಮ ಶರತ್ತು, ಈ ಶರತ್ತು ಬಗ್ಗೆ ಹೇಳಕ್ ಬೇಕಾದಷ್ಟಿದೆ. ಈಗ ಸದ್ಯಕ್ಕೆ ನನ್ನ ಜೊತೆ ಈಗ ಜಾನ್ ಎ ಜಿಗರ್ ಥರ ಎಲ್ಲ ಕಡೆ ಓಡಾಡೋಂಥ ಶರತ್ತು. ಶರತ್ತನ್ನು ಬಹಳ ಉತ್ಸಾಹಿ ಯುವಕ, ಚಿಕ್ಕನ್ನಲ್ಲೇ ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥ ಯುವಕ. ಇವನಿಗೂ ನಿಮ್ಮ ಆಶೀರ್ವಾದ ಬೇಕು ಈ ಶರತ್ತಿಗೆ, ಆಯ್ತಾ? ಇವರಿಬ್ಬರನ್ನು ಕರ್ಕೊಂಡು ಈಗ ನಾನು ನಿಮಗೆ ಭಾಳ ಮತ್ತೊಂದು ಐತಿಹಾಸಿಕ ಸ್ಮಾರಕ ತೋರ್ಸಕ್ಕೆ ಹೋಗ್ತೇನೆ, ಬನ್ನಿ ನಡಿಯಪ್ಪ. ಮಹಾತ್ಮ ಗಾಂಧೀಜಿಯವರು ಬೆಂಗಳೂರಿಗೆ 1915ರಿಂದ ತುಂಬ ಸಲ ಬಂದಿದ್ದಾರೆ. 1934ರಲ್ಲಿ ಬಂದಾಗ ಬೆಂಗಳೂರಿಗೆ ಮಹಾತ್ಮ ಗಾಂಧೀಜಿಯವರು ಬಂದಾಗ ಹರಿಜನೋದ್ಧಾರಕ್ಕಾಗಿ, I repeat, ಹರಿಜನೋದ್ಧಾರಕ್ಕಾಗಿ 1934ರಲ್ಲಿ ಗಾಂಧೀಜಿಯವರು ಬೆಂಗಳೂರಿಗೆ ಬಂದು ಒಂದು ಬಾವಿಯನ್ನು ತೆಗೆಸಿದ ಬಾವಿಯನ್ನು ಉದ್ಘಾಟನೆ ಮಾಡ್ತಾರೆ. ಹರಿಜನರಿಗಾಗಿಯೇ ಒಂದು ಬಾವಿಯನ್ನು ಉದ್ಘಾಟನೆ ಮಾಡ್ತಾರೆ. ಅದೇ ಈ ಬಾವಿ, ಅದೇ ಈ ಬಾವಿ. ಈ ಬಾವಿಯನ್ನು ಉದ್ಘಾಟನೆ ಮಾಡಿ ಅವರು ಒಂದು ಬೆಳ್ಳಿಯ ಚೊಂಬಿನಿಂದ, I repeat, ಒಂದು ಬೆಳ್ಳಿಯ ಚೊಂಬಿನಿಂದ ನೀರನ್ನು ತೆಗೆದು ಎಲ್ಲ ಹರಿಜನರನ್ನ ಇಲ್ಲಿಗೆ ಕರೆಸಿ ಅವರಿಗೆ ಆ ಬೆಳ್ಳಿಯ ಚೊಂಬಿನಿಂದ ನೀರನ್ನು ಕುಡಿಸ್ತಾರೆ. ಸೊ ಎಲ್ಲರೂ ಇಲ್ಲಿ ಈ ಬಾವಿಯ ನೀರನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಸೊ ಆ ಬಾವಿ ಇದು. ತೋರಿಸಿ ಬ್ರಿಜೇಶ್ ಇದನ್ನ. ಹರಿಜನೋದ್ಧಾರಕ್ಕಾಗಿ ಗಾಂಧೀಜಿಯವರು ಮಾಡಿದಂಥ ಪುಣ್ಯದ ಕೆಲಸ ಇದು. ಆಗ ಇದನ್ನ ಓಪನ್ ಮಾಡಬೇಕಾದ್ರೆ ಇಲ್ಲಿ ಕಸ್ತೂರ್ಬಾ ಬಂದಿರ್ತಾರೆ, ಚಕ್ರವರ್ತಿ ರಾಜಗೋಪಾಲಾಚಾರಿ, ಗೊತ್ತಾಯ್ತಾ? ರಾಜಾಜಿ, ರಾಜಾಜಿ ನಗರದ ರಾಜಾಜಿ, ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರು, ಇನ್ನಿತರ ಗಣ್ಯರು ಎಲ್ಲರೂ ಇಲ್ಲಿ ಬಂದಿರ್ತಾರೆ ಈ ಕಾರ್ಯಕ್ರಮಕ್ಕೆ. ಎಲ್ಲರೂ ಬಂದಿದ್ದಾಗ ಮೈಸೂರು ಸ್ಟೇಟ್ ಅಂದ್ರೆ ಈ ಮೈಸೂರು ರಾಜ್ಯ ಆಗಿತ್ತಲ್ಲ 1934 ಇದು ದೈವಾಂಶ ಸಂಭೂತ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಆಳ್ತಿದ್ದಂಥ ಕಾಲ. ಆ ಮೈಸೂರು ಸ್ಟೇಟಿನಿಂದ, ಮೈಸೂರಿನಿಂದ ಒಬ್ಬ ಪ್ರತಿನಿಧಿ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ಹೇಳ್ತಾರೆ ಗಾಂಧೀಜಿ ಅವರಿಗೆ, ಮಹಾಸ್ವಾಮಿ, ಈ ಹರಿಜನೋದ್ಧಾರದ ಕೆಲಸಗಳನ್ನ ನಾವು ಏನೇನ್ ಮಾಡಿದೀವಿ ಮೈಸೂರು ಸ್ಟೇಟಲ್ಲಿ ಅಂತ ಸಂಪೂರ್ಣವಾಗಿ ವಿವರಿಸ್ತಾರೆ. ಅದನ್ನೆಲ್ಲ ಕೇಳಿದಂಥ ಗಾಂಧೀಜಿಯವರು ಬಹಳ ಖುಷಿ ಪಡ್ತಾರೆ. ಯಾಕೆಂದ್ರೆ 1915ಇಂದಾನೇ ಬಂದು ನೋಡ್ಕೊಂಡು ಹೋಗಿರ್ತಾರೆ ಗಾಂಧೀಜಿಯವರು ಮೈಸೂರು ರಾಜ್ಯದಲ್ಲಿ ಏನೆಲ್ಲ ಕೆಲಸಗಳು ನಡೆದಿವೆ ಅಂತೆಲ್ಲ ನೋಡಿ ರಾಜರ್ಷಿ ಅಂತ ಬಿರುದನ್ನ ಕೊಟ್ಟಿದ್ದೇ ಗಾಂಧೀಜಿ ಅಲ್ವೇನ್ರಿ? ನಾಲ್ವಡಿ ಕೃಷ್ಣರಾಜ ಅವರಿಗೆ ರಾಜ ಋಷಿ ಅನ್ನೋ ಬಿರುದನ್ನ ಕೊಟ್ಟಿದ್ದು ಗಾಂಧೀಜಿಯವರು. ಹರಿಜನೋದ್ಧಾರ ಅನ್ನೋದು ಶುರುವಾಗಿದ್ದು ಭಾರತದಲ್ಲಿ ಮೈಸೂರಿನಲ್ಲಲ್ವೇನ್ರಿ? ಅಪಾರ ಪ್ರಮಾಣದಲ್ಲಿ ಶುರುವಾಗಿದ್ದು ಮೈಸೂರಿನಲ್ಲಿ. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನಾವು ಯಾವತ್ತೂ ಮರಿಬಾರ್ದು. ಮಹಾರಾಜರನ್ನು ಹೊಗಳೋದಕ್ಕೆ ನನಗೆ 10,000 ಕಾರಣಗಳಲ್ಲಿ ಇದು ಒಂದು.
ಇದು ಗಾಂಧೀಜಿಯವರು ಉದ್ಘಾಟನೆ ಮಾಡಿದಂಥ ಬಾವಿ. ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಿ, ನಮ್ಮನ್ನು ನೋಡಿ ಖುಷಿ ಪಡಿ ಕನ್ನಡಿಗರು, ಕನ್ನಡಿಗರು, ಕನ್ನಡಿಗರು. ಏನಯ್ಯ ಕನ್ನಡಿಗರು? ಹಾಂ, ಇದನ್ನೆಲ್ಲ ನೋಡಯ್ಯ, ಚೆನ್ನಾಗಿ ಇಟ್ಕೊಳ್ರಯ್ಯ. ಐತಿಹಾಸಿಕ ಕುರುಹು ಬೋರ್ಡ್ ಹಾಕಿದರೆ ಬಪ್ಪ ಬಪ್ಪ ಬ್ರಿಜೇಶ್ ಇಲ್ಲಿ ತೋರಿಸಿ. Open by Mahatma Gandhi BDB well. BDB ಅಂದರೆ Bangalore district board by 1934. ತೋರ್ಸಪ್ಪ mister Brijesh. Sorry, opened by Mahatma Gandhi BDB well. BDB ಅಂದರೆ Bangalore district board well 1934. Date ಸಹ ಹಾಕಿದ್ದಾರೆ. ಏನು 8/1 ಅದು? ಹಾಂ, 8/1/1934. ಹೆಂಗಿದೆ ನೋಡ್ರಿ. ಹಾಂ, ಇದೇ ಜನವರಿನಲ್ಲಿ 1934ನಲ್ಲಿ 90 ವರ್ಷ, ಬರೋಬ್ಬರಿ 90 ವರ್ಷ ಅಲ್ವಾ? 90 ವರ್ಷಗಳ ಕೆಳಗೆ ಉದ್ಘಾಟನೆಯಾದಂಥ ಹರಿಜನರಿಗಾಗಿ ಇದ್ದಂಥ ಬಾವಿ. ಬಾವಿಯಲ್ಲಿ ನೀರು ಬತ್ತಿದೆ, ಮಳೆ ಈ ಸಲ ಇಲ್ಲ ಅಲ್ವಾ? ಬಂದಿದ್ರೆ ಖಂಡಿತ ನೀರು ಬರೋದು. ಆದರೆ ಇದನ್ನಾರು ನಾವು ಚೆನ್ನಾಗಿ ಇಟ್ಕೋಬೇಕಲ್ವೇನ್ರಿ? ಬಂದವರು ತೋರಿಸ್ರಿ ಇದನ್ನ. ಇಲ್ಲ ನೋಡ್ರಿ, 1934 ವೆಲ್ ತೋರಿಸ್ಬೇಕಲ್ವ ಇದನ್ನ? kengeriಯ ಐತಿಹಾಸಿಕ ಕುರುಹುಗಳಲ್ಲಿ ಇದು ಒಂದು. ಶತಶತಮಾನಗಳಿಂದ ಶಾತವಾಹನರ ಕಾಲದಿಂದ ಬಂದಂಥ kengeri ಇಲ್ಲಿವರೆಗೂ ಇದೆ, ಗಾಂಧೀಜಿವರೆಗೂ ಇವತ್ತಿನವರೆಗೂ. ನಾವು ಸರಿಯಾಗಿ ನೋಡ್ಕೋತಾ ಇಲ್ಲ, ನೋಡ್ಕೊಳ್ಳೇಬೇಕಾಗಿ ಸವಿನಯ ಪ್ರಾರ್ಥನೆ. ತೋರಿಸಿ ಅಲ್ವಾ? ಏನೋ ಸರಿ ತೋರಿಸಿ ಬ್ರಿಜೇಶ್ ಇದನ್ನ. Believe me, believe me, <laughs> ಬೆಂಗಳೂರಿನ ಬ್ಯುಸಿಯೆಸ್ಟ್ ಪ್ರದೇಶ kengeri ಒಳಗಿರೋದು ಕಣ್ರಿ ಇದು. ಹಾಂ, ನೀವು ಚಿಕ್ಕಮಂಗ್ಳೂರಲ್ಲಿ ಯಾವುದೋ ಹೋಮ್ ಸ್ಟೇಗೆ ಹೋದಂಗೆ ಕಾಣಿಸ್ತಾ ಇಲ್ವಾ? ಹಾಗೆ ಇತ್ತು ಇದು. 100 ವರ್ಷಗಳ ಕೆಳಗೆ ಹಾಗೆ ಇತ್ತು ಇದು. 1927ರಲ್ಲಿ ಕಟ್ಟಿದ್ದು ಬಂಗ್ಲೆ ಇದು. ಯಾರಿದ್ರಪ್ಪ ಇಲ್ಲಿ? ಪ್ರಾತಸ್ಮರಣೀಯ ಸರ್ cvraman ಅವರ ಮನೆ. ತಮ್ಮ ಕೊನೆಯ ದಿನಗಳನ್ನು ಅವ್ರು ಇಲ್ಲಿ ಕಳೆದ್ರು. I repeat, sir cvraman, ಪ್ರಾತಸ್ಮರಣೀಯ IISc director ಆಗಿದ್ದಂಥ ಸರ್ cvraman, ವಿಜ್ಞಾನಿ ಸರ್ cvraman, Nobel ಪಾರಿತೋಷಕ ವಿಜೇತ ಸರ್ cvraman ಅವರು ತಮ್ಮ ಕೊನೆಯ ದಿನಗಳನ್ನು ಕಳೆದಂಥ ಮನೆ ಇದು, ಬಂಗಲೆ ಇದು. 1927ರಲ್ಲಿ ಇದನ್ನು ಕಟ್ಟಿಸ್ತಾರೆ. 100 ವರ್ಷಗಳು, almost we are nearing the century. ನಾವು ನೋಡ್ಕೊಂಬಂದಲ್ಲ ಬರ್ತಾ, ಅದು cvraman ತೋಟ ಅಂತ ಹೆಸರುವಾಸಿ. ನೋಡಿದ್ದೀರಾ ಕೆಂಗೇರಿಲಿ? ನೋಡಿದ್ರೆ ನಿಮ್ಗೆ ನಾನು 1000 ರೂಪಾಯಿ ಕೊಟ್ಬಿಡ್ತೀನಿ. ನೀವು ಯಾರೂ ನೋಡಿಲ್ಲ.
ನೀವಾಯಿತು, ಅಪಾರ್ಟ್ಮೆಂಟ್ ಆಯಿತು, ಸ್ಕೂಲ್ ಆಯಿತು, ನಿಮ್ಮ ಆಫೀಸ್ ಆಯಿತು, ಮನೆ ಆಯಿತು, ಪಿಜ್ಜಾ ಸೆಂಟ್ರು, ಅದು ಇದಷ್ಟೇ ನಿಮ್ಮ ಲೈಫ್ ರೇ. ಇದು ನೋಡ್ರಿ, ಇದನ್ನು ನೋಡಿ kengeri ಎಷ್ಟು ಐತಿಹಾಸಿಕವಾಗಿ ಸಮೃದ್ಧವಾಗಿದೆ. cvraman ಅವರು ತಮ್ಮ ಕೊನೆಯ ದಿನಗಳನ್ನು ಕಳೆದಂಥ ಬಂಗಲೆ ಇದು. ಕೆಂಗೇರಿಗೊಂದು ತೂಕ ಬಂತಲ್ವ ಈಗ? ಹಾಂ, kengeri ಎಲೈಟ್ kengeri ಈಗ. ಸರ್ ಸೀವೀ ರಾಮನ್ ಅಂತ ಪ್ರಾತಸ್ಮರಣೀಯ ಮಹಾನುಭಾವ ಇದ್ದಂಥ ಮನೆ ಕೆಂಗೇರಿಯಲ್ಲಿದೆ. ನೋಡಿದರ ಅಂದ ಚಂದವನ್ನು ನೋಡಿ ಆನಂದಿಸಿ.